ಮೈಸೂರು ನಗರಕ್ಕೆ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಇದು 16ನೇ ಬಜೆಟ್ನ ಅವರು ಮಂಡಿಸ್ತಾ ಇರೋದು.
ದಾಖಲೆ ಬಜೆಟ್.
ದಾಖಲೆ ಬಜೆಟ್. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರು ಜಿಲ್ಲೆಯ ಎಲ್ಲಾ ಶಾಸಕರುಗಳನ್ನು ಕರೆದಿ ಒಂದು ಸಭೆಯನ್ನ ಮಾಡಿ ಯಾವ ಯಾವ ಕ್ಷೇತ್ರಕ್ಕೆ ಏನೇನು ಅವಶ್ಯಕತೆ ಐತೆ ಮತ್ತೆ ಏನೇನು ಕೆಲಸ ಜರೂರತ್ತಾಗಿ ಆಗ್ಬೇಕಾಗಿರುವಂಥದ್ದು ಅದೆಲ್ಲವನ್ನು ಚರ್ಚೆ ಮಾಡಿ ಮೈಸೂರು ಜಿಲ್ಲೆಗೆ ಮತ್ತೆ ಮೈಸೂರು ನಗರಕ್ಕೆ, ಗ್ರಾಮೀಣ ಪ್ರದೇಶಕ್ಕೆ ಮತ್ತೆ ನಗರಕ್ಕೆ ಎರಡಕ್ಕೂ ಅತಿ ಹೆಚ್ಚು ಅನುದಾನವನ್ನ ಕೊಟ್ಟು ಅನುಕೂಲವನ್ನ ಮಾಡಬೇಕು ಮತ್ತೆ ಏನೇನು ಅವಶ್ಯಕತೆ ಐತೆ ಆ ಥರದ್ದೆಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನವನ್ನು ಮಾಡಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಲ್ಯಾನ್ಸ್ಡೌನ್ ಬಿಲ್ಡಿಂಗು, ಕುಕ್ಕರಳ್ಳಿ ಕೆರೆ ಇರ್ಬೋದು, ಮತ್ತೆ ನಮ್ಮ ಮೈಸೂರಿನ ಪ್ರಮುಖ ರಸ್ತೆಗಳು ಅವೆಲ್ಲವನ್ನು ವೈಟ್ ಟ್ಯಾಪಿಂಗ್ ಮಾಡಬೇಕು. ಮತ್ತೆ UGD ಏನ್ ಪ್ರಾಬ್ಲಮ್ ಐತೆ ಅದನ್ನೆಲ್ಲವನ್ನು ಸರಿ ಮಾಡುವಂಥದ್ದನ್ನ ಮಾಡಬೇಕು ಅಂತ ಅನ್ನೋದಕ್ಕೆ ಎಲ್ಲ ತೀರ್ಮಾನವನ್ನು ಮಾಡಿ ಪ್ರಮುಖವಾಗಿ ಮೈಸೂರಿನ ನನ್ನ ಕ್ಷೇತ್ರದಲ್ಲಿ ಬರುವಂಥ ಕುಕ್ಕರಳ್ಳಿ ಕೆರೆ ಮತ್ತೆ ನಮ್ಮ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತೆ ಅಂಬೇಡ್ಕರ್ ಭವನ, ಇವು ಮೂರನ್ನ ತ್ವರಿತಗತಿಯಲ್ಲಿ ಕೆಲಸ ಮಾಡಿ ಮುಗಿಸ್ಬೇಕು ಅಂತ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಅದನ್ನ ಮಾಡ್ತಾರೆ. ಅದಲ್ಲದೆ ಈಗಾಗಲೇ ನಮಗೆ ಹಾಸ್ಪಿಟ್ಲ್ಗಳನ್ನ, ಎಲ್ಲಾ ಥರದ ಹಾಸ್ಪಿಟ್ಲ್ಗಳನ್ನ ಅವರು ಕೊಟ್ಟಾಗೈತೆ. ನಾನು ಅವ್ರನ್ನ ನಿಮ್ಹಾನ್ಸ್ ಅಂತ ಕೊಡಿ ಅಂತ ಅವ್ರು ಕೇಳ್ಕೊಂಡಿದ್ದೀನಿ. ಅದನ್ನು ಈ ಬಜೆಟ್ ಅಲ್ಲಿ ಸೇರಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ನನ್ನ ನಂಬಿಕೆ ನನಗಿದೆ. ಅದನ್ನ ಮಾಡಿದ್ರೆ ಎಲ್ಲಾ ವಿಭಾಗದ ಹಾಸ್ಪಿಟ್ಲ್ಗಳನ್ನು ನಮ್ಮ ಮೈಸೂರು ನಗರದಲ್ಲಿ ಬಂದಂಗಾಗುತ್ತೆ. ಮತ್ತೆ ನಮ್ಮ ಮೈಸೂರಿನ ಅಕ್ಕಪಕ್ಕದ ಜಿಲ್ಲೆಯವರು, ಮಂಡ್ಯದವರಾಗ್ಬೋದು, ಹಾಸನವರಾಗ್ಬೋದು, ಚಾಮರಾಜನಗರದವರಾಗ್ಬೋದು, ಮಡಿಕೇರಿಯವರಾಗ್ಬೋದು, ಮತ್ತೆ ಕೇರಳ ರಾಜ್ಯದಿಂದನೂ ಒಂದಷ್ಟು ಜನಕ್ಕೆ ತುಂಬಾ ಅನುಕೂಲ ಆಗುವಂತ ಕೆಲಸ ಮೈಸೂರಿನಲ್ಲಿ ಆಗುತ್ತೆ. ಅದು ಸಿದ್ದರಾಮಯ್ಯನವರ ಕಾಣಿಕೆ ಅಂತ ಹೇಳಿದ್ರೆ
ಸರ್, ಈಗ ಸಿಎಂ ತವರು ಜಿಲ್ಲೆ, ಹಾಗಾಗಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ಬಾರಿ ಒಂದಷ್ಟು ಒಳ್ಳೆಯ ಒಂದು
ಅವರು ಎಷ್ಟು ಬಜೆಟ್ ಮಂಡಿಸಿದ್ರೆ ಅಷ್ಟು ಬಜೆಟ್ ಅಲ್ಲೂ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ, ಮೈಸೂರು ಗ್ರಾಮಾಂತರ ಪ್ರದೇಶಗಳಿಗೆ ಈಗ ವರ್ಣ ಚಾನಲ್ ಇರ್ಬೋದು, ತಂದಿದ್ದಾರು ಅವರೇನೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ, ವಿರೋಧ ಪಕ್ಷದ ನಾಯಕರಾಗಿದ್ದಾಗ. ಮತ್ತೆ ಈಗ ಜಯದೇವ ಹಾಸ್ಪಿಟಲ್ ಕೊಟ್ಟಿದ್ದಾರು ಅವರೇನೆ, ಟ್ರಾಮಾ ಸೆಂಟರ್ ಕೊಟ್ಟಿದ್ದಾರು ಅವರೇನೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೊಟ್ಟಿದ್ದಾರು ಅವರೇನೆ. ಈ ಥರದ ಪ್ರಮುಖವಾದಂಥ ಕೆಲಸಗಳು ಏನೇನಾಗೈತೆ ಮೈಸೂರು ನಗರದಲ್ಲಿ 1947ನೇ ಇಸ್ವಿ ಸ್ವತಂತ್ರ ಬಂದ ನಂತರ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸವನ್ನ ಮಾಡಿರುವಂಥದ್ದು ಮೈಸೂರು ಜಿಲ್ಲೆಗೆ ಮತ್ತು ಮೈಸೂರು ನಗರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಎಲ್ಲಾ ಥರದ ಕೊಡುಗೆನೂ ಕೊಟ್ಟಿದ್ದಾರೆ. ಅದೇ ರೀತಿ ಈ ಬಜೆಟ್ ಅಲ್ಲೂ ನಮಗೆ ನಾವು ಏನೇನು ಅತ್ಯವಶ್ಯಕವಾಗಿರುವಂಥ ಕೆಲಸಗಳೆಲ್ಲವನ್ನು ಮಾಡಿಸ್ತಾರೆ ಅಂತ ನಂಬಿಕೆ.